ಶ್ರೀ ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಗೆ ಟ್ರಸ್ಟ್ ರಚಿಸಿ ಮುಂದಿನ 3 ತಿಂಗಳೊಳಗೆ ಆಡಳಿತ ಮಂಡಳಿಗೆ ಚುನಾವಣೆ ನಡೆಸುವಂತೆ ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯ ತೀರ್ಪು ನೀಡಿರುವುದು ಅತ್ಯಂತ ಸ್ವಾಗತಾರ್ಹ ಎಂದು ಶ್ರೀ ಮಾರಿಕಾಂಬಾ ದೇವಿ ವಿನ್ಯಾಸ ಪ್ರತಿಷ್ಠಾನದ ಕಾರ್ಯದರ್ಶಿ ಗಿರಿಧರ ಭಟ್ ಹೇಳಿದರು.
ನವೀಕರಣ ಮಾಡದೆ ಹಾಗೆ ಬಿಟ್ಟಿರೋದ್ರಿಂದ ಮಧ್ಯದಲ್ಲೆಲ್ಲ ನಿಂತು ಹೋಯ್ತು. ಅದ್ರ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ನಾವು ಬಂದ ಮೇಲೆ ನಾವು ಸತನು ಅದ್ರ ಬಗ್ಗೆ ಮಾಹಿತಿ ತಗೊಬೇಕಾದ್ರೆ ನಮಗೂ ಸ್ವಲ್ಪ ಕಾಲಾವಕಾಶ ಹಿಡಿತು. ಕೊನೆಗೆ ಅದ್ರ ಬಗ್ಗೆ ಶಿವಮೊಗ್ಗದಲ್ಲಿ ಕೆ ಬಸಪ್ಪಗೌಡರ ಹತ್ರ ಕೂತ್ಕೊಂಡು ಮಾತಾಡುವಾಗ ಅವ್ರು ಹೇಳಿದ್ರು, ನೀವು ಇನ್ನೊಂದು ಸಮಿತಿ ಜಿಲ್ಲಾ ನ್ಯಾಯ ಇದರಲ್ಲಿ ನೋಂದಣಿಗಳಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತ ಕೇಳಿದೆ. ಅವ್ರು ನಿಮ್ಗೆ ಅಲ್ಲಿ ಮಾಡಕ್ ಬರೋದಿಲ್ಲ, ಇದು ಕರ್ನಾಟಕದಲ್ಲಿ 3 ದೇವಸ್ಥಾನಗಳ ಮಟ್ಟಿಗೆ ಮಾತ್ರ ಕೋರ್ಟಿನ ಅಂಡರ್ನಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು. ಒಂದು ಸಿರ್ಸಿ ದೇವಸ್ಥಾನ, ಒಂದು ಸಾಗರದ್ದು, ಒಂದು ಸಿದ್ಧಾರೂಢ ಮಠ ಹುಬ್ಬಳ್ಳಿದು. ಇವು 3 ಮಟ್ಟಿಗೆ ಮಾತ್ರ ಬಂದಿದೆ. ಇದ್ರ ಪ್ರಕಾರ ನಡ್ಕೊಬೇಕು, ಬಿಟ್ರೆ ನೀವು ಬದಲಾವಣೆ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರು. ಅದ್ರ ಪ್ರಕಾರ ಅವಾಗ ಹೋದವಾಗ ಕೋರ್ಟ್ನಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಕೋರ್ಟ್ ಕೆಲವು ದಾಖಲೆಗಳನ್ನು ಕೇಳ್ತು. ಆ ದಾಖಲೆಗಳೆಲ್ಲ ಕೊಡ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಂಡ್ರು. ದಾಖಲೆ ಎಲ್ಲ ತಗೊಂಡು ಕೋರ್ಟಿಗೆ 2019ರಲ್ಲಿ ಫೈಲ್ ಮಾಡಿದ್ವಿ. ಫೈಲ್ ಮಾಡಿದವಾಗ ಇದೇ ಆನಂದ ಅಂಡ್ ಗ್ರೂಪ್ ಏನು ಹೊರಗಡೆ ಇದ್ದಾರಲ್ಲ, ಇವತ್ತು ಮೊನ್ನೆ
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರಿಕಾಂಬಾ ದೇವಸ್ಥಾನದ ಆಡಳಿತ ನಿರ್ವಹಿಸುತ್ತಿದ್ದ ನಾವುಗಳೇ ಕಳೆದ 2019ರಲ್ಲಿ ಶ್ರೀ ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯಿಂದ ಶಿವಮೊಗ್ಗ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಟ್ರಸ್ಟ್ ರಚನೆಗೆ ಅವಕಾಶ ಕಲ್ಪಿಸಬೇಕು ಎಂದು ನ್ಯಾಯವಾದಿ ಬಸಪ್ಪಗೌಡರ ಮೂಲಕ ವಾದ ಮಂಡಿಸಿದ್ರ ಫಲ ತಡವಾಗಿದ್ರೂ ನಮ್ಮ ನಿರೀಕ್ಷೆಯಂತೆ ತೀರ್ಪು ಬಂದಿದೆ ಎಂದರು. ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ ಉದ್ದೇಶವೇ ಟ್ರಸ್ಟ್ ರಚನೆಗೆ ಅವಕಾಶ ಕೋರಿದ್ದೇವೆ. ಪ್ರಸ್ತುತ ತೀರ್ಪು ಆಡಳಿತ ಮಂಡಳಿಯ 36 ಜನರ ಆಶಯದಂತೆ ನ್ಯಾಯಾಲಯದ ಆದೇಶ ಬಂದಿದೆ. ಹೀಗಿದ್ರೂ ಎದುರಾದರೂ ತೀರ್ಪು ತಮ್ಮದೇ ಪರವಾಗಿ ಬಂದಿದೆ ಎಂದು ಎಂಡಿ ಆನಂದ್ ಮತ್ತು ವಿ ಶಂಕರ್ ಸೇರಿದಂತೆ 17 ಜನರು ಸುಳ್ಳು ಹೇಳಿರುವುದು ವಿಷಾದನೀಯ ಸಂಗತಿ ಎಂದರು.
ನ್ಯಾಯಾಲಯದಲ್ಲಿ ನಮಗೆ ಜಯ ಸಿಕ್ಕಿದೆ, ನಾವು ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿದ್ವಿ ಅನ್ನೋ ರೀತಿಯಲ್ಲಿ ಈಗ ನಾವು ಹೇಳಿದ ಹಾಗೆ ನಮಗೆ ನ್ಯಾಯಾಲಯದಲ್ಲಿ ಜಯ ಸಿಕ್ಕಿದೆ ಅನ್ನುವಂತಹ ಒಂದು ಮಾತನ್ನು ಹೇಳಿಕೊಂಡು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಆದರೆ ಇದು ಸುಳ್ಳು, ಇದು ಸಂಪೂರ್ಣ ಸುಳ್ಳು. ಸುಮಾರು 10 ವರ್ಷಗಳಿಂದ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ನಾವು. ನಿಮಗೆ ಅದನ್ನ ಸಾಕ್ಷಿ ಮೂಲಕ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕೋರ್ಟಿಂದ ಬಂದಿರತಕ್ಕಂಥ ಇದನ್ನ ನೋಡ್ಬೋದು. ಹಾಗಾಗಿ ಇದು ಅತಿ ಮುಖ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಟ್ರಸ್ಟ್. ಯಾಕೆ ಅಂತ ಹೇಳಿದ್ರೆ ಈ ಹಿಂದಿನಿಂದಲೂ ಬೇಕಾದಷ್ಟು ಕಾಲ ಭ್ರಷ್ಟಾಚಾರ ನಡೀತು, ಅದು ನಡೀತು, ಅವನು ದುಡ್ಡು ತಿಂದ, ಇವನು ದುಡ್ಡು ತಿಂದ, ಮೆರವಣಿಗೆ ಇವು.
ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನಮ್ಗೆ ಸಿಕ್ಕ ಜಯ ಅಂತ ಹೇಳಿ ಇವರು ನಮ್ಮ ವಿರುದ್ಧವಾಗಿ ಕೇಸ್ ನಡೆಸ್ಯಾರೆ. 7 ವರ್ಷಗಳ ಕಾಲ ನಮ್ಮ ವಿರುದ್ಧ ಕೇಸ್ ನಡೆಸಿ ಈಗ ನಾವು ಈಗ ಎಲ್ಲ ಆದ್ಮೇಲ್ಗಡೆಗೆ ಶಿವಮೊಗ್ಗದಲ್ಲಿ ಫೋಟೋ ತಕೊಂಡ್ಬರ್ತಾರೆ, ಸಾಗರದಲ್ಲಿ ಬಂದ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಸುಳ್ಳು ಹೇಳ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಸುಳ್ಳು ಹೇಳ್ತಾನೆ ಬಂದಿದ್ದಾರೆ. ನಾವುಗೆ ಹೇಳ್ತಾರೆ, ನೀವು ನಾವು ಕೋರ್ಟಿಗೆ, ನಮ್ಗೆ ಕೋರ್ಟಿಗೆ ಹೋಗ್ಬೇಕು ಅನಿವಾರ್ಯ.
ಯಾಕೆಂತ ಹೇಳಿದ್ರೆ ನಮ್ಗೆ ಸೂಟ್ ಆಗಿ ಹಾಕಿ ಕೋರ್ಟಿಂದ ಅವ್ನ ಆದೇಶ ತಗೊಬೇಕಾಗಿತ್ತು, ನಾವು ಹೋಗಿದ್ದೀವಿ. ಇವ್ರು ಅವತ್ತೇ ಸುಮ್ಮನೆ ಇದ್ದಿದ್ದಿದ್ರೆ, ಮಿಸ್ ಫೈಲ್ ಆದವಾಗ, ಪೇಪರ್ ನೋಟಿಫಿಕೇಶನ್ ಆದವಾಗ ಇವ್ರು ಅಬ್ಜೆಕ್ಷನ್ ಹಾಕದೇ ಇದ್ರೆ ಅವತ್ತೇ ಮುಗ್ದೋಗ್ತಿತ್ತು. ಸೂಟ್ ಆಗಿ ಕನ್ವರ್ಟ್ ಆಗ್ತಿತ್ತು. ಒಂದು ವರ್ಷದೊಳಗಡೆ ಹೆಚ್ಚು ಕಮ್ಮಿ ನಮ್ಗೆ ಕೆಲಸ ಸಿಕ್ಕೋಗ್ಬಿಡ್ತಿತ್ತು. ಎರಡು ಈಗ ಅದರಿಂದ ಅಲ್ಲಿಂದ ಹಿಡಿದು 5-6 ವರ್ಷ ತಡ ಮಾಡಿದೆ. ಆ ತಡವಾಗಿರೋ ಕಾರಣ ಈ ಆನಂದ ಮತ್ತೆ ಅವ್ರ ಟೀಮ್ಗಳೇ. ಆಮೇಲೆ ಅವ್ರು ಕೆಲವು ಜನ ಸೇರ್ಕೊಂಡಿದ್ದಾರೆ, ಕೆಲವರು ಬಿಟ್ಟಿದ್ದಾರೆ. ಇಷ್ಟು ಜನ 43 ಜನ ಇಂಪ್ಲೀಡ್ ಅಪ್ಲಿಕೇಶನ್ ಹಾಕೊಂಡು ವಿರುದ್ಧ ಮಾಡಿದ್ದಾರೆ. ವಿರುದ್ಧ ಮಾಡಿ ಈಗ ನಮಗೆ ನಮ್ಮ ಪರವಾಗಿ ಆಗಿದೆ ಅಂತ ಹೇಳಿ ಅವರೇ ಹೇಳ್ತಾರೆ. ಅದರಲ್ಲಿ ಎಲ್ಲರೂ ಅಲ್ಲ, ಈ 17 ಜನ ಮಟ್ಟಿಗೆ ಮಾತ್ರ ನಮ್ಮ ಪರವಾಗಿ. ನಾವು ಬರೀ ಸುಳ್ಳನ್ನ, ಇವತ್ತಿನ ಸುಳ್ಳು 100 ಸುಳ್ಳನ್ನ ಸತ್ಯ ಮಾಡಕ್ ಕೊಟ್ಟಿದ್ದಾರೆ. ನಮ್ದೇ ನಮ್ದೇ ಜಯ, ನಮ್ದೇ ಜಯ ಅಂತ ಹೇಳ್ಕೊಂಡು ಇಲ್ಲಿ ವಾದಿಗಳ ಪರವಾಗಿ ಜಡ್ಜ್ಮೆಂಟ್ ಆಗಿದೆ ಬಿಟ್ರೆ ವಾದಿಗಳ ವಿರುದ್ಧವಾಗಿ ಜಡ್ಜ್ಮೆಂಟ್.
ಶ್ರೀ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಕೆಎನ್ ನಾಗೇಂದ್ರ ಮಾತನಾಡಿ, ನಮ್ಮ ಆಡಳಿತದಲ್ಲಿ ದೇವರು ಮೆಚ್ಚುವಂತಹ ಕೆಲಸವನ್ನ ಮಾಡಿದ್ದೇವೆ. ಆದರೂ ಕೆಲವರು ವಿನಾಕಾರಣ ಆರೋಪಗಳ ಸುರಿಮಳೆಗೈದಿದ್ದಾರೆ. ಇನ್ನು ಮುಂದೆ ಸದಸ್ಯರುಗಳಿಗೆ ಆಡಳಿತ ಸಮಿತಿಯ ಪ್ರಶ್ನಿಸಲು ಸೂಕ್ತ ಕಾನೂನಾತ್ಮಕ ಟ್ರಸ್ಟ್ ರಚಿಸಿ ಪ್ರಜಾಸತ್ತಾತ್ಮಕ ಸದಸ್ಯರುಗಳನ್ನು 480 ಅಧಿಕೃತ ಸದಸ್ಯರುಗಳಿಂದ ಚುನಾಯಿಸುವ ಮೂಲಕ ಆಡಳಿತ ಸಮಿತಿ ರಚಿಸುವ ಕಾರ್ಯವನ್ನ ನ್ಯಾಯಾಲಯದ ಆದೇಶದಂತೆ 3 ತಿಂಗಳೊಳಗೆ ನೆರವೇರಿಸುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸುಂದರ್ ಸಿಂಗ್, ನಾರಾಯಣ ಅರಮನೆಕೇರಿ, ಚಂದ್ರು, ಎಸ್ಎನ್ ನಗರ, ತಾರಾಮೂರ್ತಿ, ಮೋಹನ್, ನಾಗರಾಜ, ಟಿ ನಾಗಪ್ಪ, ವಿನಾಯಕ ಗುಡಿಗಾರ್, ನವೀನ್, ಬಸವರಾಜ್, ಗಂಗಾಧರ ಜಂಬಿಗೆ, ಗಣೇಶ್, ಚಂದ್ರಶೇಖರ್ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.